ವಿಮಾನದ ಸೀಟ್ ಲೆವೆನ್ ಎ ಮತ್ತೊಂದು ಅಚ್ಚರಿ ಸ್ಫೋಟ. ಆಗ ಥಾಯ್ ಏರ್ವೇಸ್, ಈಗ ಏರ್ ಇಂಡಿಯಾ. ಮೂರು ದಶಕಗಳ ಹಿಂದೆಯೂ ಕೂಡ ಪ್ರಾಣ ಉಳಿಸಿತ್ತು ಇದೇ ಲೆವೆನ್ ಎ ಸೀಟ್. ಏರ್ ಇಂಡಿಯಾದಲ್ಲಿ ರಮೇಶ್ ವಿಶ್ವಾಸ್ ಬಚಾವ್ ಆಗಿದ್ದ ಆಗಿದ್ದಾರೆ. ಈಗ ಏರ್ ಇಂಡಿಯಾ ಫ್ಲೈಟ್ ಏನು ಸುಟ್ಟೋಯ್ತು, ಆ ಸಂದರ್ಭದಲ್ಲಿ ಬದುಕುಳಿದಿದ್ದು ಇನ್ನೂರ ನಲವತ್ತೆರಡು ಜನರ ಪೈಕಿ ಬದುಕುಳಿದಿದ್ದು ಒಬ್ಬನೇ ಒಬ್ಬ ಒಬ್ಬನೇ ಒಬ್ಬ ಪ್ರಯಾಣಿಕ, ಅದು ಕೂಡ ರಮೇಶ್ ವಿಶ್ವಾಸ್. ಯಾಕೆ ಅಂತ ಅಂದ್ರೆ ಅವರು ಕೂತಿದ್ದಂತ ಸೀಟ್ ಲೆವೆನ್ ಎ. ಇನ್ನು ಥೈಲ್ಯಾಂಡ್ನಲ್ಲೂ ಅಚ್ಚರಿಯ ಘಟನೆ ನಡೆದಿತ್ತಂತೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಥೈಲ್ಯಾಂಡ್ನಲ್ಲಿ ವಿಮಾನ ಅಪಘಾತ ಸಂಭವಿಸಿತ್ತು. ಸೀಟ್ ನಂಬರ್ ಲೆವೆನ್ ಎ ನಲ್ಲಿ ಕುಳಿತಿದ್ದಂತ ಪ್ರಯಾಣಿಕ ಆಗ್ಲೂ ಕೂಡ ಬಚಾವಾಗಿದ್ರಂತೆ. ಸಾವು ಗೆದ್ದಿದ್ದ ನಲವತ್ತೇಳು ವರ್ಷದ ಲೋಯ್ಚು ಸಾಕ್. ವಿಮಾನದ ಸೀಟ್ ಲೆವೆನ್ ಎ ಮತ್ತೊಂದು ಅಚ್ಚರಿಯ ಸ್ಫೋಟ ಇದು. ಆಗ ಥಾಯ್ ಏರ್ವೇಸ್, ಈಗ ಏರ್ ಇಂಡಿಯಾ. ಮೂರು ದಶಕಗಳ ಹಿಂದೆಯೂ ಕೂಡ ಲೆವೆನ್ ಎ ಸೀಟ್ ಒಬ್ಬನ ಪ್ರಾಣ ಉಳಿಸಿತ್ತು. ಏರ್ ಇಂಡಿಯಾದಲ್ಲಿ ಈಗ ರಮೇಶ್ ವಿಶ್ವಾಸ್ ಏನ್ ಬಚಾವಾಗಿದ್ದಾರೆ. ಇದಾದ ನಂತರ ಹೊರ ಬಂದಿರುವಂತಹ ಸಂಗತಿ ಇದು. ಥೈಲ್ಯಾಂಡ್ನಲ್ಲಿ ನಡೆದಿದ್ದ ಅಚ್ಚರಿ ಘಟನೆ ಹೊರಗಡೆ ಬಂದಿದೆ. ಈಗ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಥೈಲ್ಯಾಂಡ್ನಲ್ಲಿ ವಿಮಾನ ಅಪಘಾತ ಸಂಭವಿಸಿತ್ತು. ಆ ಸಂದರ್ಭದಲ್ಲಿ ಸೀಟ್ ನಂಬರ್ ಲೆವೆನ್ ಎ ನಲ್ಲಿ ಕುಳಿತಿದ್ದಂತ ಒಬ್ಬ ಪ್ರಯಾಣಿಕ ಲೊಯ್ಚು ಸಾಕ್ ಅನ್ನೋರು ಬಚಾವಾಗಿದ್ರು. ಆ ಫೋಟೋವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಥಾಯ್ ಏರ್ವೇಸ್ ವಿಮಾನ ದುರಂತ ಆಗಿತ್ತು. ಬ್ಯಾಂಕಾಕ್ನಿಂದ ಹೊರಟಿದ್ದಂತ ವಿಮಾನ ಅದು ಅಪಘಾತಕ್ಕೀಡಾಗಿತ್ತು. ಬ್ಯಾಂಕಾಕ್ನಿಂದ ಹೊರಟಿತ್ತು ವಿಮಾನ. ಸೂರತ್ ಥಾನಿ ನಗರದಲ್ಲಿ ಲ್ಯಾಂಡಿಂಗ್ ಮಾಡುವಂತ ಸಂದರ್ಭದಲ್ಲಿ ಆಗಿದ್ದಂತ ಅಪಘಾತ. ವಿಮಾನದಲ್ಲಿದ್ದಂತ ನೂರ ನಲವತ್ತಾರು ಜನರಲ್ಲಿ ನೂರ ಒಂದು ಜನ ಸಾವನ್ನಪ್ಪಿದ್ರು. ಬದುಕುಳಿದವರ ಪೈಕಿ ಲೊಯ್ಚು ಸಾಕ್ ಕೂಡ ಒಬ್ಬರಾಗಿದ್ರು. ಅಚ್ಚರಿ ಅಂದ್ರೆ ಲೊಯ್ಚು ಸಾಕ್ ಲೆವೆನ್ ಎ ಸೀಟ್ ನಲ್ಲಿ ಕುಳಿತಿದ್ರು ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಈ ಬಗ್ಗೆ ಲೊಯ್ಚು ಸಾಕ್ ಸಾಮಾಜಿಕ ಜಾಲತಾಣದಲ್ಲಿ ಈಗ ಪೋಸ್ಟ್ ಒಂದನ್ನ ಮಾಡ್ಕೊಂಡಿದ್ದಾರೆ ಅವರೇ. ಭಾರತದಲ್ಲಿ ವಿಮಾನ ಅಪಘಾತದಿಂದ ಬದುಕುಳಿದವರು ಅವರು ನನ್ನಂತೆಯೇ ಅದೇ ಲೆವೆನ್ ಎ ಸೀಟ್ ನಲ್ಲಿ ಕುಳಿತಿದ್ರು ಅಂತ ಹೇಳಿ ಈ ಲೊಯ್ಚು ಸಾಕ್ ಅನ್ನೋ ವ್ಯಕ್ತಿ ಪೋಸ್ಟ್ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಥಾಯ್ ಏರ್ವೇಸ್ ವಿಮಾನ ದುರಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕಾಕ್ನಿಂದ ಹೊರಟಂತ ವಿಮಾನ ಅಪಘಾತ ಆಗಿತ್ತು. ಆ ಅಪಘಾತ ಆದಂತಹ ಸಂದರ್ಭದಲ್ಲಿ ಲೆವೆನ್ ಎ ಸೀಟ್ನಲ್ಲಿ ಕೂತಿದ್ದಂತ ಲೊಯ್ಚು ಸಾಕ್ ಎಂಬ ಪ್ರಯಾಣಿಕ ಬದುಕುಳಿದಿದ್ದ. ಈ ಸುದ್ದಿ ಅಂದ್ರೆ ಈಗ ಏರ್ ಇಂಡಿಯಾ ವಿಮಾನ ಅಪಘಾತ ಆಯಿತು ಭಾರತದಲ್ಲಿ, ಇನ್ನೂರ ನಲವತ್ತೆರಡು ಜನರ ಪೈಕಿ ಒಬ್ಬನೇ ಒಬ್ಬ ವ್ಯಕ್ತಿ ಬದುಕುಳಿದಿರೋದು, ಅದು ಕೂಡ ರಮೇಶ್ ವಿಶ್ವಾಸ್, ಲೆವೆನ್ ಎ ಸೀಟ್ನಲ್ಲಿ ಕೂತಿದ್ದಂತ ವ್ಯಕ್ತಿ. ಸೊ ಈ ಸುದ್ದಿ ಲೊಯ್ಚು ಸಾಕ್ ಅವರ ಕಿವಿಗೆ ಬಿದ್ದ ತಕ್ಷಣ ಅವರು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ಅನ್ನ ಹಂಚ್ಕೊಂಡಿದ್ದಾರೆ. ನನ್ನ ಪರಿಸ್ಥಿತಿಯು ಹೀಗೆ ಇತ್ತು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಥಾಯ್ ಏರ್ವೇಸ್ ವಿಮಾನ ಅಪಘಾತ ಆದಂತಹ ಸಂದರ್ಭದಲ್ಲಿ ನಾನು ಕೂಡ ಲೆವೆನ್ ಎ ಸೀಟ್ನಲ್ಲೇ ಕೂತಿದ್ದೆ. ನೂರ ನಲವತ್ತಾರು ಜನರ ಪೈಕಿ ನೂರ ನಲವತ್ತಾರು ಜನ ಪ್ರಯಾಣವನ್ನ ಮಾಡ್ತಾ ಇದ್ರಂತೆ. ಅದರಲ್ಲಿ ನೂರ ಒಂದು ಜನ ಮೃತಪಟ್ಟಿದ್ರಂತೆ. ಉ- ಉಳಿದವರ ಪೈಕಿ ಲೆವೆನ್ ಎ ಸೀಟ್ನಲ್ಲಿ ಕೂತಿದ್ದವರು ಈ ಲೋಯ್ಚುಸಾಕ್. ನೋಡಿ, ಆ ಪೋಸ್ಟ್ ಒಂದನ್ನ ಹಂಚ್ಕೊಂಡಿರೋದು. ಬದುಕುಳಿದಂತ ವ್ಯಕ್ತಿಯ ಫೋಟೋವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬದುಕುಳಿದಿದ್ದಂಥ ವ್ಯಕ್ತಿ, ಆಸ್ಪತ್ರೆಯಲ್ಲಿ ಆತನನ್ನ ಟ್ರೀಟ್ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ತೆಗೆದಂತ ಒಂದು ಫೋಟೋ ಅದು. ಸೊ ಈ ಲೆವೆನ್ ಎ ಸೀಟ್ ಇದೆಯಲ್ಲ, ಇದು ಲಕ್ಕಿ ಅಂತಾನೆ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಇವತ್ತು ನಮ್ಮ ಏರ್ ಇಂಡಿಯಾ ವಿಮಾನ ಅಹಮದಾಬಾದ್ನಲ್ಲೇನು ಕ್ರಾಶ್ ಆಯ್ತಲ್ಲ, ಆ ಸಂದರ್ಭದಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿ, ಒಬ್ಬನೇ ಒಬ್ಬ ಪ್ರಯಾಣಿಕ ಬದುಕುಳಿದಿರೋದು ಗುಜರಾತ್ನಲ್ಲಿ ಆದಂಥ ಘಟನೆಯಲ್ಲಿ. ಸೊ ಈ ಸುದ್ದಿಯನ್ನ ತಿಳಿದ ತಕ್ಷಣ ಈ ವ್ಯಕ್ತಿ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬದುಕುಳಿದಿದ್ದಂಥ ವ್ಯಕ್ತಿ ಈಗ ಪೋಸ್ಟ್ ಮಾಡಿರೋದು. ಥೈಲ್ಯಾಂಡ್ನಲ್ಲಿ ನಡೆದಿದ್ದಂಥ ಒಂದು ಅಚ್ಚರಿಯ ಘಟನೆ ಅದು. ಆಗ ನ್ಯೂಸ್ ಪೇಪರ್ನಲ್ಲೂ ಕೂಡ ಬಂದಿತ್ತು. ಎಲ್ಲವನ್ನು ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ ನಿಮಗೆ. ಜೊತೆಗೆ ಆ ಫೋಟೋದಲ್ಲಿ ಏನಿದಾರಲ್ಲ ಅವರು ಲೆವೆನ್ ಎನಲ್ಲಿ ಕುಳಿತು ಬಚಾವಾಗಿದ್ದಂಥ ಒಬ್ಬ ವ್ಯಕ್ತಿ, ಥೈಲ್ಯಾಂಡ್ನಲ್ಲಿ ನಲವತ್ತೇಳು ವರ್ಷದ ಲೋಯ್ಚು ಸಾಕ್ ಅನ್ನೋ ವ್ಯಕ್ತಿ ಬದುಕುಳಿದಿದ್ದು. ಅವರ ಫೋಟೋ ಸಮೇತ ನಿಮಗೆ ತೋರಿಸ್ತಾ ಇದ್ವಿ. ಸೊ ಈ ಲೆವೆನ್ ಎ ಸೀಟ್ನ ಆದಷ್ಟು ಯಾರು ಕೂಡ ಅಲ್ಲಿ ಕೂರೋದಕ್ಕೆ ಇಷ್ಟಪಡಲ್ಲ, ಆ ಸೀಟ್ನ ಬುಕ್ ಮಾಡೋದಕ್ಕೂ ಕೂಡ ಇಷ್ಟಪಡಲ್ವಂತೆ. ಯಾಕೆಂತ ಹೇಳಿದ್ರೆ ಲೆವೆನ್ ಎ ಸೀಟ್ ಪಕ್ಕ ವಿಂಡೋ ಇರಲ್ಲ, ಎಮರ್ಜೆನ್ಸಿ ಎಕ್ಸಿಟ್ ಅನ್ನೋ ಒಂದು ಡೋರ್ ಇರುತ್ತಂತೆ ಅಲ್ಲಿ. ಎಮರ್ಜ ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ಇರುತ್ತೆ. ಸೊ ಏನಾದ್ರೂ ಇಂಥ ಅವಘಡಗಳಾದಂಥ ಸಂದರ್ಭದಲ್ಲಿ ಆ ಎಮರ್ಜೆನ್ಸಿ ಬಟನ್ ಒತ್ಬಿಟ್ರೆ ಆ ಡೋರ್ ಓಪನ್ ಆಗುತ್ತೆ, ಅಲ್ಲಿಂದ ನಾವು ಹಾರಿ ಬಿಡ್ಬೋದು. ಹಾರಿ ಬದುಕ್ತಾನೋ ಇಲ್ವೋ ಗೊತ್ತಿಲ್ಲ, ಬಟ್ ಹೊರಗಡೆ ಬರೋದಕ್ಕಂತೂ ಒಂದು ಚಾನ್ಸಸ್ ಇರುತ್ತೆ. ಸೊ ಈಗ ರಮೇಶ್ ವಿಶ್ವಾಸ್ ಬದುಕಿದ್ದು ಕೂಡ ಹಾಗೇನೆ. ಆ ಲೆವೆನ್ ಎ ಸೀಟ್ ಪಕ್ಕನೇ, ಅಂದ್ರೆ ವಿಂಡೋ ಇರಲ್ಲ, ಅಲ್ಲಿ ಹೊರಗಡೆ ನೋಡೋದಕ್ಕಾಗಲ್ಲ ಅಂತ ಹೇಳಿನೇ ಬಹಳಷ್ಟು ಜನ ಪ್ರಯಾಣಿಕರು ಆ ಲೆವೆನ್ ಎ ಸೀಟನ್ನ ಬುಕ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರಂತೆ. ಆದ್ರೆ ಈ ವ್ಯಕ್ತಿಯ ಅದೃಷ್ಟ ನೋಡಿ, ಲೆವೆನ್ ಎ ಸೀಟ್ ಸಿಕ್ಕಿದೆ ರಮೇಶ್ ವಿಶ್ವಾಸ್ದು ವಿಶ್ವಾಸ್ಗೆ. ಸೊ ಅಲ್ಲಿ ಕೂತ್ಕೊಂಡಿದ್ದಾರೆ. ಏನೋ ವಿಮಾನ ಸರಿ ಹೋಗ್ತಾ ಇಲ್ಲ, ಇಲ್ಲಿ ಏನೋ ಒಂದು ಮಿಸ್ ಆಗ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಆ ಒಂದು ವಿಮಾನದಿಂದ ಕೆಳಗಡೆ ಹಾರು ಬಿಟ್ಟಿದ್ದಾರೆ ರಮೇಶ್ ವಿಶ್ವಾಸ್. ಸೊ ಅವರು ಸಣ್ಣ ಪುಟ್ಟ ಗಾಯಗಳಾಗಿದೆ, ಬಟ್ ಬದುಕುಳಿದಿದ್ದಾರೆ. ಸೊ ಅದೇ ರೀತಿಯಾಗಿನೇ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ, ಅಂದ್ರೆ ಮೂರು ದಶಕಗಳ ಹಿಂದೆ ಇದೇ ಲೆವೆನ್ ಎ ಸೀಟ್ ಒಬ್ಬನ ಪ್ರಾಣ ಉಳಿಸಿತ್ತು ಏರ್ ಇಂಡಿಯಾದಲ್ಲಿ. ಈಗ ರಮೇಶ್ ವಿಶ್ವಾಸ್ ಯಾವ ರೀತಿಯಾಗಿ ಬಚಾವಾಗಿದ್ದಾರೋ ಅದೇ ರೀತಿಯಾಗಿ ಥಾಯ್ಲ್ಯಾಂಡ್ನಲ್ಲಿ ಸಂಭವಿಸಿದಂಥ ವಿಮಾನ ಅಪಘಾತದಲ್ಲಿ ಲೆವೆನ್ ಎ ಸೀಟ್ನಲ್ಲಿ ಕುಳಿತಿದ್ದಂಥ ಪ್ರಯಾಣಿಕ ಬಚಾವ್ ಆಗಿದ್ದ.
ಲೊಯ್ಚು ಸಾಕ್ ಆತನ ಹೆಸರು. ಈಗ ಭಾರತದಲ್ಲಾದಂಥ ಅವಘಡ ಜೊತೆಗೆ ಲೆವೆನ್ ಎ ಸೀಟ್ನಲ್ಲಿ ಕೂತಿದ್ದಂಥ ಒಬ್ಬ ವ್ಯಕ್ತಿ, ಒಬ್ಬ ಪ್ರಯಾಣಿಕ ಬದುಕುಳಿದಿರುವ ಸುದ್ದಿಯನ್ನ ತಿಳಿದ ಆ ವ್ಯಕ್ತಿ, ಲೊಯ್ಚು ಸಾಕ್ ಆ ವ್ಯಕ್ತಿ ಈಗ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ.